ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಬದಲಾವಣೆಗಳನ್ನು ತಂದುಕೊಡ್ತಾ ಇದೆ, ಈ ವರ್ಷ ನಿಮಗೋಸ್ಕರ ಏನು ಕಾಯ್ತಾ ಇರ್ಬೋದು, ಮತ್ತು ನಿಮಗಾಗಿ ಯಾವ ದೇವರ ಆಶೀರ್ವಾದ ಮತ್ತು ಯಾವ ದೇವರ ಪ್ರಾರ್ಥನೆಯಿಂದ ಈ ವರ್ಷ ನಿಮಗೆ ಒಳ್ಳೆಯ ರೀತಿಯ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. Libra ತುಲಾ ರಾಶಿಯವರ ಬಗ್ಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಪ್ರಾರ್ಥನೆಯಿಂದ ನಿಮಗೆ ಈ ವರ್ಷ ಲಾಭ ಇದೆ? ಟೂ ತೌಸಂಡ್ ಟ್ವೆಂಟಿ ಫೈವ್ ಯಾವ ರಾಶಿಯ ಪ್ರಾರ್ಥನೆ ಮಾಡಿದರೆ ಹೆಚ್ಚಿನ ಲಾಭಗಳನ್ನು ಪಡ್ಕೊಳ್ಬೋದು ಅಂತ ನೋಡೋಣ. Thank you. ಮೊದಲನೇದಾಗಿ ಸೂರ್ಯದೇವನ ಆಶೀರ್ವಾದದಿಂದ ನಿಮಗೆ ಒಳ್ಳೆಯ ರೀತಿಯ ಒಂದು ಬದಲಾವಣೆಗಳು ಆಗ್ತಾ ಇರುವಂಥದ್ದು, ಮತ್ತು ನರಸಿಂಹ ಸ್ವಾಮಿಯ ಮತ್ತು ಕೂರ್ಮ ದೇವರ ಆಶೀರ್ವಾದದಿಂದ ನಿಮಗೆ ಒಂದು ಒಳ್ಳೆಯ ರೀತಿಯ ಒಂದು ಯಶಸ್ಸು ನಿಮಗೆ ಸಿಗ್ತಾ ಇರುವಂಥದ್ದು. ನಿಮ್ಮ ಶತ್ರುಗಳಿಂದ, ನಿಮ್ಮ ಜೊತೆಯಲ್ಲೇ ಇರುವಂಥ ಶತ್ರುಗಳಿಂದ ಒಂದಿಷ್ಟು ನೆಗೆಟಿವಿಟಿಯಿಂದ ಹೊರಗಡೆ ಬರ್ತೀರಾ ನೀವು. ನರಸಿಂಹಸ್ವಾಮಿ ಅವರ ಪ್ರಾರ್ಥನೆಯಿಂದ ಒಂದಿಷ್ಟು ಸಮಸ್ಯೆಗಳಾಗಿರ್ಬೋದು ಮತ್ತು ತುಂಬ ನಿಮಗೆ ಒಂದಿಷ್ಟು ನೆಗೆಟಿವಿಂದ ಏನು ಪ್ರಾಬ್ಲಮ್ಸ್ಗಳನ್ನು ಇತ್ತು, ಏನು ಪ್ರಾಬ್ಲಮ್ಸ್ಗಳಿತ್ತು ಅದರಿಂದ ಹೊರಗಡೆ ಬರ್ತೀರ. ನರಸಿಂಹಸ್ವಾಮಿಯವರ ಪ್ರಾರ್ಥನೆನ ಮಾಡ್ಕೊಳ್ಳಿ, ಅದರಿಂದ ತುಂಬ ಹೆಚ್ಚಿನ ಒಂದು ಒಳ್ಳೆಯ ರೀತಿಯ ಒಂದು ಅನುಕೂಲಗಳು ಆಗುವಂಥದ್ದು ಇದೆ. ಮತ್ತು ಸೂರ್ಯದೇವರ ಆಶೀರ್ವಾದದಿಂದ ಒಂದು ನಿಮ್ಮ ನಿಮಗಾಗಿ ಒಂದು ಅಧಿಕಾರ ಇದೆ, ಆ ಅಧಿಕಾರ ನಿಮಗೆ ಸಿಗಲಿದೆ. ಮತ್ತು ರಾಜಕೀಯವಾಗಿಯೂ ಕೂಡ ನೀವು ತುಂಬ ಯಶಸ್ಸಿನ ಒಂದು ಮಾರ್ಗದರ್ಶನ ಸಿಗುವಂಥದ್ದು, ಯಶಸ್ಸು ಸಿಗುವಂಥದ್ದು, ರಾಜಕೀಯ ವ್ಯಕ್ತಿಗಳಾಗುವಂಥದ್ದು ಕೂಡ ಇದೆ. ಮತ್ತು ನೀವು ಜಾಬ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಜಾಬ್ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ವರ್ಷದಲ್ಲಿ. ಮತ್ತು ಒಂದಿಷ್ಟು ಜನರಿಗೆ ನೀವು ಹೆಲ್ಪ್ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದಿಷ್ಟು ಜನಗಳಿಗೆ ಹೆಲ್ಪ್ ಮಾಡ್ತೀರಾ, ನಿಮ್ಮಿಂದ ಏನೋ ಒಂದು ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ವರ್ಷದಲ್ಲಿ. ಕೆಲವರಿಗೆ ತುಂಬ ಒಳ್ಳೆಯ ಯೋಗಗಳು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದಿಷ್ಟು ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ನೀವು ನಿಂತ್ಕೊಳ್ತೀರಾ. ಮೇಯ್ನ್ ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ. ನಿಮ್ಮ ಕೆಲಸ, ನಿಮ್ಮ ಅಧಿಕಾರ, ನಿಮ್ಮ ಜವಾಬ್ದಾರಿಗಳಿಂದ ಒಂದು ಸ್ಟ್ರಾಂಗ್ ಆಗಿ ನಿಲ್ತೀರಾ. ಇಷ್ಟು ದಿನ ಇದ್ದಿದ್ದೇ ಬೇರೆ, ಇನ್ನು ಮುಂದೆ ಇರೋದೇ ಬೇರೆ. ನೀವು ನಿಮ್ಮ ಪ್ರಪಂಚದಲ್ಲಿ, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಕೆಲಸದಲ್ಲಿ ಆಗಿರ್ಬೋದು, ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ. ಒಂದು ತಳ ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಆ ಜಾಗದಲ್ಲಿ ನಿಲ್ತೀರಾ ನೀವು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರು ಇಲ್ಲಿ ಒಂದು ಪ್ರಮೋಷನ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಒಂದು ಜ ಹೊಸ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲೋ ಒಂದು ಒಳ್ಳೆ ರೀತಿಯ ಒಂದು ಪ್ರಮೋಷನ್ ಕೂಡ ನಿಮಗೆ ಆಗತ್ತೆ ಅಂತಲೂ ಇದೆ. ಬೇರೆ ದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಜಾಗದಿಂದ ಬೇರೆ ಜಾಗಕ್ಕೆ ಹೋಗುವಂಥ ಒಂದು ಯೋಗ ಕೂಡ ಇರೋದ್ರಿಂದ ನಿಮಗೆ ನಿಮ್ಮ ನಿಮ್ಮಲ್ಲಿರುವಂಥ ಒಂದು ಸ್ಟ್ರಾಂಗ್ನೆಸ್ಸಿಂದ ನೀವು ತುಂಬ ಮೇಲೆ ಬರ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ, ಇನ್ನು ಈ ವರ್ಷದಲ್ಲಿ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇಷ್ಟು ಜನ ಅಂದರೆ ಸೂರ್ಯದೇವರ ಮತ್ತು ನರಸಿಂಹ ದೇವರ ಮತ್ತು ಕೂರ್ಮ ದೇವರ ಇಷ್ಟು ದೇವರ ಪ್ರಾರ್ಥನೆನ ಮಾಡ್ಕೊಳ್ಳಿ. ಶತ್ರುಗಳು ನಾಶ ಆಗೋದ್ರಲ್ಲಿ ಇದ್ದಾರೆ. ಮತ್ತು ಒಂದು ಅಧಿಕಾರ ಕೆಲಸ ಸಿಗುವಂಥದ್ದು, ಫೈನಾನ್ಷಿಯಲಿನೂ ಕೂಡ ತುಂಬ ಸಪೋರ್ಟಾಗಿ ಯಾರೋ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀರಿನ ವಿಚಾರದಲ್ಲಿ ಆಗಿರ್ಬೋದು, ಯಾವುದೋ ಒಂದು ಏನೋ ನೀರಿನ ವಿಚಾರದಲ್ಲಿ ಒಂದಿಷ್ಟು ಸಮಸ್ಯೆಗಳಾಗ್ಬೋದು, ಅದನ್ನು ಸರಿ ಮಾಡ್ಕೊಳ್ಳಿ. ನೀರು ಇರೋ ಜಾಗದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಹುಷಾರಾಗಿ ಇರಿ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಏನು ಬದಲಾವಣೆಗಳು ಆಗುತ್ತೆ? ತುಲಾ ರಾಶಿ ಅವರಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನು ಬರ್ತಾ ಇದೆ, ಯಾವ ಬದಲಾವಣೆಗಳನ್ನು ತರ್ತಾ ಇದೆ? Thank you.
ನಿಮ್ಮ ಫ್ಯಾಮಿಲಿ ಕಡೆಯಿಂದ ಇಬ್ಬರು ವ್ಯಕ್ತಿಗಳಿಂದ ನಿಮಗೆ ಮೋಸ ಮಾಡುವಂಥವರು ಇದ್ದಾರೆ. ಅವ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಅವರಿಂದ ಒಂದು ಸ್ವಲ್ಪ ಆ ರಿಲೇಷನ್ಶಿಪ್ಪಿಂದ ಒಂದು ಸ್ವಲ್ಪ ದೂರ ಇರಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಅವರು ಮೋಸ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೂ ಕೂಡ ಮೋಸ ಮಾಡ್ತಾ ಇರ್ಬೋದು. ದಯವಿಟ್ಟು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತಲೂ ಇಲ್ಲಿ ಇದೆ. ಮತ್ತು ಆ ಆ ವ್ಯಕ್ತಿಗಳನ್ನು ನನ್ನ ಅಂದರೆ ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಒಂದು ರಿಲೇಟಿವ್ಸ್ ಆಗಿರ್ಬೋದು, ಮತ್ತು ಏನೋ ಒಂದು ನಿಮಗೆ ಕಳ್ತನ ಆಗುವಂಥದ್ದು ಆಗ್ಬೋದು, ಏನೋ ಒಂದು ಸ್ವಲ್ಪ ಲಾಸ್ ಆಗುವಂಥದ್ದು. ಅದೇ ವಿಚಾರವಾಗಿ ಈ ವರ್ಷದಲ್ಲಿ ಒಂದು ಸ್ವಲ್ಪ ಡಿಪ್ರೆಷನ್ ಲೆವೆಲ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ತುಂಬ ಟೆನ್ಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಈ ಟೆನ್ಷನ್ನ ಮಾಡ್ಕೊಳ್ಬೇಡಿ. ಬಟ್ ಅದಾದ ನಂತರ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಟರ್ನ್ ಪಾಯಿಂಟ್ ಸಿಗುವುದರಲ್ಲಿ ಇದೆ. ಅದಾದ ನಂತರ ನಿಮಗೆ ಒಂದು ಒಳ್ಳೆ ರೀತಿಯ ಒಂದು ಕಂಟ್ರೋಲ್ ನಿಮಗೆ ನಿಮ್ಮ ಕೈಯಲ್ಲಿ ಸಿಗುತ್ತೆ. ಒಂದು will power ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಮತ್ತು ಒಂದು ಗಾಡಿಗಳು, ಹೊಸ ಗಾಡಿಯನ್ನು ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಗಾಡಿನ ತಗೊಳ್ತೀರಾ, ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ. ಈ ವರ್ಷದಲ್ಲಿ ಪ್ರಯಾಣ ಕೂಡ ಹೋಗುವಂಥದ್ದು, ಗಾಡಿ ತಗೊಳ್ಳುವಂಥದ್ದು. ನೀವು ನಿಮ್ಮ ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇರ್ತೀರ. ಇಲ್ಲೂ ಅಷ್ಟೇ ಕಂಟ್ರೋಲಿಂಗ್ ಬಂದಿದೆ. ನಿಮ್ಮದೇ ಆದ ಒಂದು ಲೈಫ್ ಆಗಿರ್ಬೋದು, ನಿಮ್ಮದೇ ಆದ ಒಂದು ಕಂಟ್ರೋಲಲ್ಲಿ ನೀವು ತಗೊಳ್ತೀರಾ. ಎಲ್ಲೋ ಪ್ರಯಾಣ ಮಾಡ್ತೀರಾ, ಪ್ರಯಾಣ ಕೂಡ ಹೋಗುವಂಥದ್ದು. ಈ ವರ್ಷದಲ್ಲಿ ತುಂಬ ಪ್ರಯಾಣಗಳು ಇರುತ್ತೆ. ತುಂಬ ಇಲ್ಲಿ ಬೇರೆಯವರು ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರ್ ಇದ್ದರು, ಬಟ್ ಅದರಿಂದ ಹೊರಗಡೆ ಕೂಡ ಬರ್ತಾ ಇದ್ದೀರಾ ನೀವು. ನಿಮ್ಮನ್ನು ಬೇರೆಯವರು ಕಂಟ್ರೋಲ್ ಮಾಡ್ತಾ ಇದ್ರು, ಅದರಿಂದ ಒಂದು ಸ್ವಲ್ಪ ಮಟ್ಟಿಗೆ ಹೊರಗಡೆ ಕೂಡ ಬರ್ತೀರಾ ಅಂತ ಇದೆ. ಮತ್ತು ಒಂದು ಸ್ವಲ್ಪ ಚಾಲೆಂಜಸ್ ಆಗಿ ಇರುತ್ತೆ ಈ ವರ್ಷ. ಒಂದು ಸ್ವಲ್ಪ ಮಟ್ಟಿಗೆ ಚಾಲೆಂಜಸ್ ಆಗಿ ಇರುತ್ತೆ. ಯಾರನ್ನೋ ಒಬ್ರನ್ನ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೀಕ್ರೆಟಾಗಿ ಏನೋ ಮಾಡೋದಕ್ಕೆ ಪ್ರಯತ್ನನ ಪಡ್ತೀರಾ ನೀವು, ಸೀಕ್ರೆಟಾಗಿ ಇರ್ತೀರಾ. ಏನೋ ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನಿಮ್ಮ ಜೀವನಕ್ಕೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇರುವಂಥದ್ದು, ಒಂದು ಬದಲಾವಣೆಗಳು ಆಗ್ತಾ ಇರುವಂಥದ್ದು. ಇಷ್ಟು ದಿನ ಇದ್ದಿದ್ದೇ ಒಂದು ಲೆಕ್ಕ ಆದರೆ ಇನ್ನು ಮುಂದೆ ಆಗೋದು ಎಲ್ಲವನ್ನು ಎಂಡ್ ಮಾಡಿಕೊಂಡು ನಿಮ್ಮದೇ ಆಗಿರುವಂಥ ಒಂದು ಲೈಫ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಒಂದು ಜವಾಬ್ದಾರಿ, ಫೈನಾನ್ಷಿಯಲಿ ಒಂದು ಹೊಸ ನ್ಯೂ ಬಿಗಿನಿಂಗ್ ಲೈಫ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಒಂದು ಹೊಸ್ದಾಗಿ ಏನೋ ಒಂದು ಹೊಸ್ದಾಗಿ ನಿಮ್ಮ ಜೀವನ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಹೊಸ ರಿಲೇಷನ್ಶಿಪ್ ಬರುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥದ್ದು ಈ ವರ್ಷದಲ್ಲಿ. ಇಲ್ಲ.
ಮತ್ತು ಯಾವುದೋ ಒಂದು ಬರ್ತ್ ವಿಷಯನ ಕೇಳುವಂಥದ್ದು, ಬರ್ತ್ ಆಗುವಂಥದ್ದು ಇದೆ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಕೆಲವರು ಇಲ್ಲಿ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನ್ಯೂ ರಿಲೇಷನ್ಶಿಪ್ ಆಗಿರ್ಬೋದು, ಎಲ್ಲವೂ ಕೂಡ ಈ ವರ್ಷದಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಂದು ಟ್ರಾನ್ಸ್ಫಾರ್ಮೇಷನ್, ಒಂದು ಟ್ರಾವೆಲಿಂಗ್ ಮೂಡು ಜಾಸ್ತಿ ಇರುತ್ತೆ ಈ ವರ್ಷದಲ್ಲಿ. ಟ್ರಾವೆಲಿಂಗ್ ಮಾಡುವಂಥದ್ದು, ಒಂದು ಒಳ್ಳೆ ಟೈಮ್ ಕೂಡ ಕೆಲವ್ರಿಗೆ ಇಲ್ಲಿ ಇದೆ. ಒಂದು ಒಳ್ಳೆ ಟೈಮ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನೀವು ಅಂದ್ಕೊಂಡಿರೋ ಥರನೇ ಒಂದು ಜಾಬ್ ಕೂಡ ಸಿಗುವಂಥದ್ದು. ನೀವು ಅಂದ್ಕೊಂಡಿರೋದನ್ನು ಈ ವರ್ಷದಲ್ಲಿ ಮಾಡ್ತೀರಾ. ಕೆಲವರು ತುಂಬ ಸಕ್ಸಸ್ಫುಲ್ ಇದೆ ಈ ವರ್ಷ ನಿಮಗೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿರ್ಬೋದು. ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ನೀವು, ಫೈನಾನ್ಷಿಯಲಿ ವಿಚಾರವಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಯಾರಿಗೋಸ್ಕರನೂ ವೆಯ್ಟ್ ಮಾಡ್ತಾ ಇದ್ದೀರಾ, ಅವರಿಂದ ದುಡ್ಡು ಬರಬೇಕಾಗಿದೆ, ದುಡ್ಡನ್ನು ದುಡ್ಡಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಈ ವರ್ಷದಲ್ಲಿ ಅಂತ ಇದೆ. ಒಂದು ನ್ಯೂ ಪ್ರಾಜೆಕ್ಟ್ ಬರುವಂಥದ್ದು ಇದೆ, ಒಂದು ನ್ಯೂ ಒಂದು ನ್ಯೂ ಪ್ರಾಜೆಕ್ಟ್ ಬರುವಂಥದ್ದು ಇದೆ, ಒಂದು ನ್ಯೂ ಜಾಬ್ ಬರುವಂಥದ್ದು ಇದೆ. ಒಂದು ಇನ್ಸ್ಪಿರೇಷನ್ ಆಗಿ ನೀವು ಇರ್ತೀರ ಈ ವರ್ಷದಲ್ಲಿ. ಬೇರೆಯವ್ರಿಗೆ ನಿಮ್ಮನ್ನು ನೋಡಿ ನಿಮ್ಮನ್ನು ನೋಡಿ ಇನ್ಸ್ಪಿರೇಷನ್ ಆಗುವಂಥದ್ದು ಇದೆ. ತುಂಬ ಚೆನ್ನಾಗಿ ಈ ವಾರದಲ್ಲಿ ಇರ್ತೀರ. ಒಂದು ಸ್ವಲ್ಪ ಮೋಸ ಹೋಗೋದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಸಕ್ಸಸ್, ಒಂದು ಪ್ರೀತಿ ಆಗಿರ್ಬೋದು, ಒಂದು ಸಕ್ಸಸ್ ಆಗಿರ್ಬೋದು, ಒಂದು ಪ್ರಾಜೆಕ್ಟ್ ಆಗಿರ್ಬೋದು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಇರ್ತೀರ ನೀವು ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ತುಲಾ ರಾಶಿಯವರಿಗೆ ಏನಿದೆ ಅಂತ ನೋಡೋಣ. ನಿಮ್ಮ ಎನರ್ಜಿ ಲೆವೆಲ್ ಇದೆಯಲ್ಲ, ಅದು ಹೈ ಇರುತ್ತೆ. ನಿಮ್ಮ ಎನರ್ಜಿ ಲೆವೆಲ್ ಹೈ ಇರುತ್ತೆ. ಇಲ್ಲೂ ಕೂಡ ಅದೇ ಬಂದಿದ್ದು, ನಿಮ್ಮ ಎನರ್ಜಿ ಲೆವೆಲ್ ಹೈ ಇರೋ ಇರುತ್ತೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ತೀರಾ. ನಿಮ್ಮನ್ನು ನೀವು ಯಾವ ರೀತಿ ಒಂದು ಒಳ್ಳೆ ದೀರಿ ದಾರಿಯಲ್ಲಿ ಹೋಗಬೇಕೋ ಅಲ್ಲಿ ಹೋಗ್ತೀರಾ. ಮತ್ತು ಏಂಜಲ್ ಕಡೆಯಿಂದ ಆಗಿರ್ಬೋದು, ನೀವು ನಂಬಿರುವಂಥ ದೈವದಿಂದ ನೀವು ತುಂಬ ಎತ್ತರವಾಗಿ ಬೆಳೀತೀರಾ. ಇಲ್ಲಿ ನೀವು ಎಕ್ಸ್ಪೆಕ್ಟೇ ಮಾಡಿರೋಲ್ಲ ಅಂಥ ಚೇಂಜಸ್ ನಿಮ್ಮ ಬದಲ ನಿಮ್ಮ ಜೀವನದಲ್ಲಿ ಆಗುವಂಥದ್ದು. ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥ ಪವರ್ಫುಲ್ ಆಗಿರುವಂಥ ಚೇಂಜ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು ಈ ವರ್ಷದಲ್ಲಿ. ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಈ ಥರ ಆಗುತ್ತಾ ನನ್ನ ಜೀವನದಲ್ಲಿ ಅಂತ ನಾನು ಎಕ್ಸ್ಪೆಕ್ಟೇ ಇಟ್ಕೊಂಡಿರಲಿಲ್ಲ ಅನ್ನೋ ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಬದಲಾವಣೆಗಳು ಆಗ್ತಾ ಇರುವಂಥದ್ದು. ಟೂ ತೌಸಂಡ್ ಟ್ವೆಂಟಿ ಫೈವ್ ತುಲಾರಾಶಿಯವರಿಗೆ ಒಂದು ಒಳ್ಳೆ ರೀತಿಯ ಒಂದು ಗುಡ್ ಸಕ್ಸಸ್ಸನ್ನು ತಂದುಕೊಡ್ತಾ ಇರುವಂಥದ್ದು.
ಏಂಜಲ್ ಕಡೆಯಿಂದ ಏನು ಸಂದೇಶ ಸಿಗ್ತಾ ಇದೆ ನಿಮಗೆ ಅಂತ ನೋಡೋಣ. Two thousand twenty five angel guidance ಏನಿದೆ, ಏಂಜಲ್ ಕಡೆಯಿಂದ ನಿಮಗೆ ಏನು ಸಂದೇಶ ಕೂಡ ಇದೆ ಅಂತ ನೋಡೋಣ. ತುಂಬ ಕಾರ್ಡ್ ಬಂದಿದೆ. ಮೊದಲನೇದಾಗಿ ಒಂದಿಷ್ಟು ವಿಷಯಗಳಿಗೆ ನೀವು ವೆಯ್ಟ್ ಮಾಡಬೇಕಾಗಿದೆ. ವೆಯ್ಟ್ ಕೂಡ ಮಾಡಿ. ಎಸ್, ವೆಯ್ಟ್ ಮಾಡಿದರೆ ಆ ಕೆಲಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಈ ವರ್ಷದಲ್ಲಿ. ತುಂಬ ಸಕ್ಸಸ್ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ತುಲಾ ರಾಶಿಯವರಿಗೆ ಅಬಾಂಡೆನೆನ್ಸ್ ಬರ್ತಾ ಇರುವಂಥದ್ದು. ಅಬಾಂಡೆನೆನ್ಸ್ ಅಂದರೆ ನೀವು ಆರೋಗ್ಯದಲ್ಲಿ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಮನೆ ಆಗಿರ್ಬೋದು ಇತ್ಯಾದಿ ಎಲ್ಲ ಯಾವುದನ್ನು ನೀವು ಪ್ರೇಯರ್ ಮಾಡಿದ್ರಿ, ಕೇಳ್ಕೊಂಡಿದ್ರಿ, ಇದನ್ನ ಮಾಡಬೇಕು ಅಂದ್ಕೊಂಡಿದ್ರಿ, ಅದಕ್ಕಿಂತ ಡಬಲ್ ಆಗಿರುವಂಥ ಅವಕಾಶಗಳು, ಡಬಲ್ ಆಗಿರುವಂಥ ಫೈನಾನ್ಷಿಯಲಿ ಎಲ್ಲವೂ ಕೂಡ ಸಕ್ಸಸ್ ನಿಮ್ಮ ಜೀವನಕ್ಕೆ ಸಿಗ್ತಾ ಇರುವಂಥದ್ದು. ತುಂಬ ಪಾಸಿಟಿವ್ ಆಗಿ ಈ ತುಲಾರಾಶಿಯವರಲ್ಲಿ ಈ ವರ್ಷದೊಳಗಡೆ ಎಲ್ಲವೂ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ನೀವು ಯೋಚನೆ ಮಾಡ್ತಾ ಇರ ಇದ್ದೀರಾ, ಆಗಿ ಆಗಿ ಈಗ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಯೋ ಅದನ್ನು ಹೊರಗಡೆ ಬನ್ನಿ. ಅದರಿಂದನೂ ಕೂಡ ಒಂದಿಷ್ಟು ಈ ಏನೋ ಒಂದಿಷ್ಟು ವಿಷಯಗಳು ನಿಮಗೆ ಸಮಸ್ಯೆಗಳನ್ನು ಮಾಡ್ಬೋದು, ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಆದರೆ ಬಟ್ ಯೋಚನೆ ಮಾಡಬೇಡಿ, ನೋ ನೀಡ್ ಟು ವರಿ ಅಂತ ಕೂಡ ಬಂದಿರುವಂಥದ್ದು. ಬಟ್ ಇಲ್ಲಿ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಈ ವರ್ಷ ಕಾಯ್ತಾ ಇರುವಂಥದ್ದು. ಈ ವರ್ಷದಲ್ಲಿ ತುಂಬ ಸಕ್ಸಸ್ ನಿಮಗೆ ಒಂದು ಪಾಸಿಟಿವ್ ಇಷ್ಟು ರಾಶಿಗಳನ್ನು ಮಾಡಿದೆ. ಬಟ್ ಈ Libra ಅಂದರೆ ತುಲಾರಾಶಿಯವರದ್ದು ತುಂಬ ಹೆಚ್ಚಿನ ಮಟ್ಟಿಗೆ ಪಾಸಿಟಿವ್ ಆಗಿ ಇದೆ ಈ ವರ್ಷದಲ್ಲಿ. ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನಾನು ಇಲ್ಲಿ ಟೈಮಿಂಗ್ಸ್ ಕಾರ್ಡ್ನ ಇಡ್ತಾ ಇದ್ದೀನಿ ನಿಮಗೆ, ನಿಮಗೋಸ್ಕರ. ಇಲ್ಲಿ ಫೈವ್ ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಫೈವ್ ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ಕೆಲವ್ರಿಗೆ ಇದು ಇಷ್ಟ ಅಂದರೆ ಒನ್ ಕಾರ್ಡನ್ನು ಚೂಸ್ ಮಾಡ್ಕೊಳ್ಬೋದು. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗ್ತಾ ಇದೆ ಅದನ್ನು ನೀವು ತೊಗೊಳ್ಬೋದು. ಇಲ್ಲ ಅಂದರೆ ಫೈವ್ ಕಾರ್ಡ್ಸ್ನ ಇಡ್ತೀನಿ, ಫೈವ್ ಕ್ವೆಶನ್ಸ್ನು ಹಾಕ್ಬೋದು. ಅಂದರೆ ಟೈಮಿಂಗ್ಸ್ ಯಾವಾಗ ಏನಾಗುತ್ತೆ ಅನ್ನೋ ಒಂದು ಟಾಪಿಕ್ ಇದಾಗಿರುತ್ತೆ. ನೀವು ನಿಮಗೆ ಯಾವ್ದು ಕಾರ್ಡ್ ರೆಸೊನೇಟ್ ಆಗುತ್ತೆ ಅದನ್ನಾದರೂ ತಗೊಳ್ಳಿ. ಮತ್ತು ಇಲ್ಲಿ Number four, number five ಕಾರ್ಡ್ಸ್ನ ಇಟ್ಟಿದ್ದೀನಿ. ಇದರಲ್ಲಿ ಫೈವ್ ಕಾರ್ಡ್ಸಿಗೆ ನಿಮ್ಮ ಫೈವ್ ಕ್ವಶನ್ಸ್ನ ಇಟ್ಕೊಳ್ಬೋದು, ಇಲ್ಲ ಅಂದರೆ ನಮಗೆ ಒಂದೇ ಸಾಕು ಅಂದ್ರೂ ಓಕೆ, ನೋ ಪ್ರಾಬ್ಲಮ್. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಪ್ರೇಯರ್ ಮಾಡಿದ್ದೀರಾ. ನಂಬರ್ ಒನ್ ಬಂದು date one ten nineteen twenty eight ಒಳಗಡೆ, ನೆಕ್ಸ್ಟ್ ಮಂತ್ ಒಳಗಡೆ ಆಗುವಂಥದ್ದು. ಬಟ್ ಇಲ್ಲಿ ಫಾದರ್ ಅವರ ಹೆಲ್ಪ್ ತಗೊಳ್ಳಿ, ನೀವು ಅಂದ್ಕೊಂಡಿರೋದು ಬೇಗ ಸಕ್ಸಸ್ ಆಗುತ್ತೆ. ಫಾದರ್ ಹೆಲ್ಪ್ ತಗೊಳ್ಳೋದ್ರಿಂದ ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಬೋದು. ನೀವು ಇದನ್ನು ಕಾರ್ಡ್ ಚೂಸ್ ಮಾಡಿದ್ರಿ ಅವರು. ನಂಬರ್ ಒನ್. ನಂಬರ್ ಟು, ಇನ್ನು ಟ್ವೆಂಟಿ ಸಿಕ್ಸ್ ಡೇಸ್ ಒಳಗಡೆ ಆಗುವಂಥದ್ದು ಇದೆ. ವಿತಿನ್ ಒನ್ ಇಯರ್, ಈ ವರ್ಷದೊಳಗಡೆ ಆಗತ್ತೆ ಅಂತ ಬಂದಿರುವಂಥದ್ದು. ನೆಕ್ಸ್ಟ್ ಇನ್ ನವೆಂಬರ್ ಮಂತಲ್ಲಿ ಆಗತ್ತೆ, within three months, within three months ಒಳಗಡೆ ಅಂತ ಇದೆ. Thank you ಎಲ್ಲರಿಗೂ ಕೂಡ. ಟೂ ತೌಸಂಡ್ ಟ್ವೆಂಟಿ ಫೈವ್ ಹೊಸ ವರ್ಷ ನಿಮಗೆ ಒಂದು ಒಳ್ಳೆ ದಾರಿಯಾಗಿ ಇರಲಿ, ಒಂದು ಒಳ್ಳೆ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರಲಿ ಅಂತ the magician triple one tarot ಮುಖಾಂತರ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳನ್ನು ತಂದು ಕೊಡುತ್ತೆ ಅಂತಲೂ ಕೂಡ ಹೇಳ್ತಾ, wish you happy new year. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಾನು ಕೂಡ ಇಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.